ನಾನು ನಿನ್ನೆ ರಿಯಾಕ್ಟ್ ಮಾಡಿದ್ದೀನಿ ಖಂಡಿತವಾಗೂ ಎಸ್ ಐ ಟಿ ಪಾರದರ್ಶಕವಾಗಿ ಇದರಲ್ಲಿ ಕಾರ್ಯನಿರ್ವಹಿಸ್ಲಿಕ್ಕೆ ಇಲ್ಲ ಯಾಕಂದರೆ ಒಂದು ರಾಜ್ಯ ಸರ್ಕಾರ ಹೀಗೇ ಮಾಡಬೇಕು ಅಂತೇಳಿ ಹೇಳಿ ಇದನ್ನು ವ್ಯವಸ್ಥಿತವಾಗಿ ಮಾಡಿದೆ ಯಾಕಂದರೆ ಇವರು ಹೆಣ್ಮಕ್ಳು ಮಾನ ಉಳಿಸ್ಬೇಕು ಅವ್ರಿಗೆ ಭದ್ರತೆ ಕೊಡಬೇಕು ಅಂತ ಹೇಳಿದ್ರೆ ಈಗ ನಾಲ್ಕು ವರ್ಷದಿಂದ ಇದನ್ನು ತಮ್ಮ ಎಂಥದ್ದು ಪೆನ್ ಡ್ರೈವ್ಗಳನ್ನ ಜೇಬಲ್ಲಿ ಇಟ್ಕೊಂಡಿರ್ತಿರ್ಲಿಲ್ಲ ಸಮಯಕ್ಕೆ ಕಾಯ್ತಿರ್ಲಿಲ್ಲ ರಾಜಕಾರಣಕ್ಕಾಗಿ ದುರುದ್ದೇಶವಾಗಿ ಬಳ ಬಳಸ್ತಾ ಇದ್ದಾರೆ ಇದು ನಿಜವಾಗ್ಲೂ ಕೂಡ ಕ್ರಿಮಿನಲ್ಗಳನ್ನ ಅರೆಸ್ಟ್ ಮಾಡಲಿ ಪ್ರಜಲ್ ರೇವಣ್ಣನ ಬಗ್ಗೆ ಆ್ಯಕ್ಷನ್ ಏನು ಬೇಕಾದ್ರೂ ತೊಗೊಂಡ್ಲಿ ಆದರೆ ಇದನ್ನು ರಾಜಕಾರಣಕ್ಕೆ ಇಂಥ ಒಂದು ಘಟನೆಯನ್ನು ರಾಜಕಾರಣಕ್ಕೆ ಬಳಸ್ತಾ ಇರುವಂಥ ಕೆಲ ಏನು ಚುನಾವಣೆ ಸಂದರ್ಭದಲ್ಲಿ ಇದನ್ನ ಬಳಸುವಂಥ ಏನು ಕೆಲಸ ನಡೀತಾ ಇದೆ ಇದು ನೀಚತನದ ಪರಮಾವಧಿ ಖಂಡಿತ ಸಿ ಬಿ ಐ ತನಿಖೆ ಆಗುವಂಥದ್ದು ಒಳ್ಳೆಯದು ಇದಕ್ಕೆ ಇಂಟರ್ನ್ಯಾಷನಲ್ ಲಿಂಕ್ ಕೂಡ ಇದೆ ಅದನ್ನು ಇವನ್ನೆಲ್ಲ ತಯಾರು ಮಾಡಿರ್ತಕ್ಕಂಥದ್ದು ಮಲ್ ಪೆನ್ ಡ್ರೈವನ್ನ ತಯಾರು ಮಾಡಿರ್ತಕ್ಕಂಥದ್ದು ವಿದೇಶದಲ್ಲಿ ಅಂತೇಳಿ ಹೇಳುವಂಥ ಸುದ್ದಿ ಇದೆ ಮತ್ತು ಇಲ್ಲಿ ತಂದು ಹಂಚಿದಾರಲ್ಲ ಈ ನೀಚರ್ನ ನಡಿಬೇಕು ಇವರು ಕೂಡ ಅಷ್ಟೇ ದೊಡ್ಡ ಕ್ರಿಮಿನಲ್ಸ್ ಮಾಡಲಿ ಸರ್ ಯಾರಿ ಬೇಕಾದರೂ ಮಾಡಲಿ ಯಾ ತಪ್ಪು ಮಾಡಿದ್ರೆ ಅವ್ರ ಬೇಕು ಏನು ಬೇಕಾದ್ರೂ ಕ್ರಮ ತೊಗೊಳ್ಳಿ